ಹಲೋ, ಏನು ಮಾಡ್ತಾಯಿದ್ದಿ ಪುಟಿ? ಏನಿಲ್ಲ ಕಣಮ್ಮ, ನೀನು? ಅಯ್ಯೋ, ಏನು ಮಾಡೋಣಮ್ಮ, ಬಂದೆ ಇಲ್ಲಿ ಊರಿಗೆ ಬಂದೀನಿ, ಅಜ್ಜರ ಊರಿಗೆ. ಎಲ್ಲಿದ್ದಿ? ಕಮಲೇತರ ಮನೆ ಇದೆಯಾ? ಇಲ್ಲ ಕಣವ, ಅಲ್ಲಿಗೆ ಏನು ಮಾಡಕ್ಕಿರವೆ? ಅಲ್ಲೇನು ಮಾಡಕ್ಕೆ ಹೋಗನೆ? ತೂ ಆ ಉಲ್ಟಕ್ಕೆ ಅಕ್ಕಿ ತೊದಲ್ ಕೊಟ್ಟೆ, ಅಕ್ಕಿ ತೊದಲ್ ತಕೋರೆ ಆಮೇಲೆ ನನಗೂ ಮಾನ ಮರುದಿಲ್ದಂಗೆ ಆಯ್ತದೆ ಅಷ್ಟೇ. ಜನಗಳು ಏನು ಅನ್ಕೊಳಕ್ಕಿಲ್ಲ ನೋಡು, ಬಂದವಳಲ್ಲ ಅನ್ಕೊಳಕ್ಕಿಲ್ವಾ? ಅವಳ ಜೊತಿದ್ರೆ ನನಗೂ ಮಾನ ಮರುವುದಿಲ್ಲ ಅನ್ಕೋತಾರೆ ಅಷ್ಟೇ. ಅವಳ ತಕ್ಕೆ ಹೋಗ್ತಾನೆ. ಇಲ್ಲಿ ಗಂಗೆ ಅದಕ್ಕೆ ಮನೆಗೆ ಬಂದೆ, ಅದಕ್ಕೆ ತಕ್ಕೆ ಅಲ್ಲಿ ಹೋಗಿದೆ, ಅಂಗಡಿ ತಕ್ಕೆ ತರಕಾರಿ ವ್ಯಾಪಾರ ಮಾಡ್ತಿತ್ತು. ಏನು ಅಲ್ಲಿ ಏನು ಹೇಳಿಲ್ಲ, ಬರ್ತೀನಿ ನಡಿ ಮನೆಗೆ ಅಂತ ಅಂತು, ಅದಕ್ಕೆ ಬಂದೆ ಕಣವ. ಅಲ್ಲ ಕಣಮ್ಮ, ಅಪ್ಪ ಯಾಕಮ್ಮ ಹಿಂಗೆ ಬುದ್ಧಿ ಕಲ್ತಿರೋದು? ಯಾಕೆ ಹಿಂಗೆ ಬುದ್ಧಿ ಕಲ್ತಿರೋದು? ನನ್ನ ಮಗ ಚಾಡಿ ಮಾತು ಕಟ್ಕೊಂಡು ಹಿಂಗೆ ಆಡ್ತಾನೆ ಕಂತೆ ಬಾ, ನನಗೇನು ಗೊತ್ತಿಲ್ವಾ? ಜಯಣ್ಣ ಅವ್ನು ಹೆಣ ಬಿದ್ದೋಗ ನೋಡ್ಕೋ, ಅವ್ನ ಮನೆ ಹಾಳು ಬಿದ್ದೋಯ್ತದೆ, ಧೂಳು ಬಿದ್ದೋಯ್ತದೆ, ನೋಡ್ಕೊ ನೋಡ್ಕೊ. ಲೋಪ ನನ್ನ ಮಗನಿಗೆ ತಂದಾಕಿ ತಮಾಷೆ ನೋಡ್ತಾನಲ್ಲ ಮಗ, ಎಂತ ಮನಾಳ್ ಬುದ್ಧಿ ಕಲ್ತಿದಾರು ಮನಾಳ, ಸಾಮಾನ್ಯದ ಮನಾಳಲ್ಲ ಬಿಡುವನು ಲೋಪ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಅವ್ವ ಅವ್ವ ಅವ್ವ, ಅಲ್ಲ ಅವನು ಹೇಳ್ಕೊಡೋನ್ ಸಾವಿರ ಹೇಳ್ಕೊಡ್ತಾನೆ ಕಣವ, ಇವನ್ಗೆ ಏನ ಎಲ್ಲೋಗಿದ್ದವ? ಇವನ್ ಬುದ್ಧಿ ಎಲ್ಲೋಗಿದ್ದದ? ಲದ್ದಿ ತಿನ್ನಕ್ಕೆ ಹೋಗಿದ್ದದ ಲೋಪ ನನ್ನ ಮಗನಿಗೆ, ಕಿತ್ತೋದ್ ನನ್ನ ಮಗನಿಗೆ. ಯಾವ ಥರ ಬುದ್ಧಿ ಕಲ್ತಾನೆ ನೋಡು ಮಗ, ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು. ಅವ್ವ ಅವ್ವ ಅವ್ವ, ನಿಜವಾಗ್ಲೂ ಈ ಥರ ಮನೆ ಹಾಳು ಬುದ್ಧಿ ಕಲ್ತಾವನೆ ಅಂತ ಗೊತ್ತಿತ್ತಿಲ್ಲ ನಿಮ್ಮ ಅಪ್ಪನ. ಯಾವ ಥರ ಹೇಳ್ದ ಗೊತ್ತಾ ಪೊಲೀಸ್ನವ್ರ ಮುಂದ್ಗಡೆ ನನಗೆ ಒಂದು ಇಡೀ ನಾಚಿಕೆ ಆಗೋಯ್ತು ಕಣ್ ಮಗ. ಹಾಂ, ನಾನು ಹೇಳ್ತೀವಿ ಹೊಡಿತಾಳೆ ಬಡಿತಾಳೆ ತುಣಿತಾಳೆ, ನನಗೆ ಇರೋಕ್ಕಾಯ್ಕಿಲ್ಲ, ನನಗೆ ಭಾಳ ಕಿರ್ಕುಳ ಆಗದೆ, ಜೈಲ್ಗೆ ಹಾಕಕ್ಕೆ ಕಂಪ್ಲೇಂಟ್. ಅದು ಯಾವ ಮಾಯದಲ್ಲಿ ನಾನು ಒಡೆವು ಬಡೆವೆಲ್ಲ ನೀವು ವೀಡಿಯೋ ಮಾಡ್ಕೊಂಡು ಎಲ್ಲನೂ ಕೊಟ್ಟನಲ್ಲ ಮಗ. ಆ ನನ್ಗೆ ಗೊತ್ತು ನನಗೆ ಕೆಲಸ ಎಲ್ಲ ಜಯಣ್ಣಂದೆ ಅಂತ. ಇವನು ನಾನು ನೆನ್ನೆ ಮೊನ್ನೆ ಹೊಡಿತಿದ್ದ ಮಗ ಅವನಿಗೆ. ಹಾಂ, ಮದುವೆ ಆತರಿಂದ ನಾನು ಹೊಡೆದೀನಿ ಅಂತ ಟೀ ತಲೆ ಮ್ಯಾಕೆ ಟೀ ಸುರಿದಾಗ ಅವನು ಕಂಪ್ಲೇಂಟ್ ಕೊಡ್ನಿಲ್ಲ, ಮಕದ ಮ್ಯಾಗ ಬಿಸಿನೀರು ಎಸ್ತೆ ಆಗೋ ಕೊಡ್ನಿಲ್ಲ, ಹೊಸರ್ಕು ಆಪತ್ತಿ ಬಾಣೆ ಸುತ್ತ ತಲೆ ಮ್ಯಾಕೆ ಬೊಗ್ಸ್ಬಿಟ್ಟಿದೆ, ಅವತ್ತು ಕಂಪ್ಲೇಂಟ್ ಕೊಡ್ದವದನು. ಈಗ ಹೋಗಿ ಎತ್ತು ಹಿಂಗೆ ಕಂಪ್ಲೇಂಟ್ ಕೊಟ್ಟವನೇ ಅಂದರೆ ಹಾಂ ಇದು ಚಾಡಿ ಮಾತಲ್ದ ನಿನ್ನೇನು ಚಾಡಿ ಹೇಳೋನೆ, ನನಗೇನು ಗೊತ್ತಿಲ್ವಾ? ಚಾಡಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ಮನೆಯ ಹಾಳು ಮಾಡ್ಕೊತಾವನೆ. ಸುಮ್ಮನಿರು, ಗೊತ್ತಾಯ್ತಾ? ಸುಮ್ಕಿರು. ಅದಕ್ಕೆ ಮಾಡ್ದೆ ಕತೆ ಮಗ. ಈಗ ನೀನಿದ್ರೆ ಬಿಸಿ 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 ಅಡುಗೆ ಮಾಡಿ ಇಕ್ಕಿದ್ರೆ ಉಣ್ಕ ಉಣ್ಕೊಂಡು ಕುತ್ಕೋತಾನೆ, ಆಯ್ತಾ? ಆಗ ಗೊತ್ತಾಕಿಲ್ಲ ಅವನಿಗೆ, ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಇರ್ತೀರ, ಗೊತ್ತಾಕಿಲ್ಲ. ನಾನು ಹೇಳ್ತೀನಿ ಕೇಳು ಒಂದು ಮಾತಾ. ಏನಮ್ಮ? ಸಾಸನ್ಕೊಂಡು ಮನೆಗೆ ಹೋಗಲ್ಲ ನೀನು, ಹೋಗು. ಇಲ್ಲಿ ಬಟ್ಟೆ ಹಾಕೊಂಡು ಬೆಳಿಕೊಂಡು ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಕ ಇಕ್ಕ ಬಿಸಿ ಬಿಸಿ ಮಾಡಿ ಮಾಡಿ ಇಕ್ಕಿದ್ರೆ ಉಣ್ಕ ಉಣ್ಕೊಂಡು ಸುಮ್ಮನೆ ಇರ್ತಾನೆ. ಅವನಿಗೆ ಯಾವಾಗ ಗೊತ್ತಾಗೋದು? ಯಾವಾಗ ಗೊತ್ತಾಗೋದು? ನಿನ್ನ ಕಡಿಗ ನೀನು ಹೋಗು, ಸಾಸನ್ಕೊಂಡು ಮನೇಲಿ ಇರೋಗು ನೀನು. ಇವ್ನಿಗೆ ಹೊಸಿ ಅದಕ್ಕೆ ನೀನು ಸರ್ ಬರೋಕಿಲ್ಲ. ಕಂಪ್ಲೇಂಟ್ ಕೊಡೋಷ್ಟು ಮುಂದುವರ್ದ ನೋಡು ಮಗ, ಯಾವ ಥರ ಮುಂದುವರ್ದಾನೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ನಿಂತವ್ ನೋಡು. ತೊಡಗಲ ಎಂಥ ಧೈರ್ಯ, ಎಷ್ಟು ಧೈರ್ಯ ಇರ್ಬೇಕು ನನ್ನ ಮಗನಿಗೆ ಅಂತ ಲೋಪ ನನ್ನ ಮಗನಿಗೆ. ಇವನು ಸಾಮಾನ್ಯದ ಅಲ್ಲಾಕತ್ತ ಹೋಗು ಇವನು ಇವನು ಸಾಮಾನ್ಯದನಲ್ಲ, ಸಾಮಾನ್ಯದ ಬುದ್ಧಿ ಕಲ್ತಿಲ್ಲ ಕಣ್ಮಗ ಇವನು. ಮನಾಳ ಮನಾಳ ಚಾಡ್ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಇವತ್ತು ನನ್ನ ಸಂಸಾರ ಅಂದ್ರೆ ಏನು, ನಾನು ಇರ್ತಿ ಅಲ್ವಾ ಹೊಡೆದೋಳು, ಏನಾದ್ರು ಒಂದು ಏಟು ಹೊಡೆದ್ರೆ ಅನ್ಕೊಂಡು ಇರ್ಬೋದಾಗಿತ್ತಾನೆ. ಏನು ವಾಸ್ತ ಹೊಡಿತಿದ್ನ, ಯಾವಾಗ ಹೊಡೆದೋದು ಹೊಡಿತಿದ್ನ. ಹೋಗು ಅನ್ಬೋಸ್ಲಿ ಹೋಗಿ ಮಗ, ಗೊತ್ತಾಯ್ತದೆ ಅವನಿಗೆ, ಅವನಿಗೆ ಗೊತ್ತಾಯ್ತದೆ ಹೋಗು. ಇಟ್ಟು ಸೊಪ್ಪು ಇಲ್ದ ನಿಂತ್ಕೊತಾನಲ್ಲ, ಆಗಲೇ ಗೊತ್ತಾಗೋದು, ಬುದ್ಧಿ ಬರೋದು ಕತ್ತೆಲ್ಲ. ಹೋಗಪ್ಪ ನನ್ನ ಮಗನಿಗೆ ಒಂದು ಜನ್ಮ ಬೆಂಕಿ ಕವನ್ನ ಅವ್ನು ಹೋಗು ನೀನು ಸಸನ್ಕೊಂಡು ಮನೆ ಇರೋಗು. ಅಮ್ಮ ಅಣ್ಣವ್ರ ಮನೆಗೆ ಹೋದಿ ಹೋಗಿನಿ ಅಂತ ಗೊತ್ತಾದ್ರೆ ಸುಮ್ಮನೆ ಬಿಟ್ಟದ. ಏನು ಮಾಡ್ಕೊಬಿಟ್ಟದು? ಏನು ಮಾಡ್ಕೊಂಡನು? ನಮ್ಮ ಅಮ್ಮನ ಹಿಂಗೆ ಕಳ್ಸಿದಾನೆ ಅನ್ಬಿಟ್ಟು ನಾನು ನಮ್ಮ ಅಮ್ಮನ ತಕೋಯ್ತೀನಿ ಬಿಟ್ಟು ಬರೋಗು, ಇಲ್ಲಿ ಬತ್ತೀನಿ ಅಂದ್ಬಿಟ್ಟು ಹೋಗು, ಗೊತ್ತಾದಾಗ ನೋಡ್ಕೊಳಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು, ಸರಿಯಾ? ಆಮೇಲೆ ಹೋಗ್ಬಿಟ್ಟು ಅವ್ರಿಬ್ಬರ ಮಧ್ಯದಲ್ಲಿ ಹೆಂಗಾರು ತಂದು ಹುಳಿ ಹಿಂಡು. ಆ ಮುಂಡೆ ಹೆಂಗು ನೆಮ್ಮದಿಯಾಗಿರ್ಬಾರ್ದವ್ರು. ಅವ್ರ ನೆಮ್ಮದಿ ಹಂಗ ನಮ್ನ ಹೆಂಗೆ ನೆಮ್ಮದಿ ಹಾಳು ಮಾಡಿದಾರೋ ಹಂಗೆ ಅವ್ರಿಬ್ರಿಗೂ ನೆಮ್ಮದಿ ಇಲ್ದಂಗೆ ನೀನು ಮಾಡ್ಬೇಕು. ನೀನು ಅಲ್ಲಿ ಅಲ್ಲಿ ಇಟ್ಕೊಂಡು ಉಣ್ಕೊ ತಿನ್ಕೊಂಡು ಸುಮ್ಮನೆ ಇದ್ಬಿಟ್ಟು ನೀನು ಒಬ್ರಿಗೊಬ್ರು ತಂದು ಮಾಡ್ಬೇಕು ನೀನು ಹೆಂಗಾರು ಮಾಡಿ, ಸರಿಯಾ? ನಾವೀಗ ನಮ್ಮ ದೂರ ಮಾಡ್ಬಿಟ್ಟು ಹೋಗಂತಾನೆ ನನ್ನ ಮಗಳನ್ನ ನನ್ನ ಮಗನ ಕರ್ಕೊಂಡು ನಮ್ಮಿಂದ ದೂರ ಮಾಡಾಳ್ತಾನೆ, ಬೇರೆ ಮನೆ ಮಾಡ್ಕೊ ಓದುತ್ತಾನೆ. ಅವಳಿಗೂ ನೆಮ್ಮದಿ ಇಲ್ದಂಗೆ ಆಗ್ಬೇಕು, ಇತ್ತಾಗ ನಿಮ್ಮ ಅಪ್ಪನಿಗೂ ನೆಮ್ಮದಿ ಇಲ್ದಂಗೆ ಆಗ್ಬೇಕು, ಇಬ್ರಿಗೂ ಒಟ್ಟಿಗೆ ಬುದ್ಧಿ ಕಲ್ಸ್ದಂಗೆ ಆಗ್ಬೇಕು. ಲೋಪರ್ ಮುಂಡೆ ಮಗನೇನ ಹೋಗಿ ಕಂಪ್ಲೇಂಟ್ ಕಂಡು ಕೊಟ್ಟವನೆ. ಅವ್ನು ನೋಡ್ರಿ ಮದುವೆ ಆದಷ್ಟು ಎತ್ತಿ ಕರ್ಕೊಂಡಿದ್ದ, ಇವು ನೋಡ್ರಿ ಕಂಪ್ಲೇಂಟ್ ಕೊಡ್ತಾವನೆ. ಏನು ಮಗ ಹಿಂಗ ಹಿಂಗೆ ಆಗ್ಬಿಟ್ರೆ, ಹಾಂ ಏನು ಹಿಂಗೆ ಆಗ್ಬಿಟ್ರೆ? ಅವ್ವ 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 ಹಂಗಾರೆ ಹೋಗೋಣಮ್ಮ, ಹೋಗು ಹೋಗು ಹೋಗು, ಸುಮ್ಮನೆ ಹೊಂಟೋಗು ನೀನು. ನಾನು ಹೇಳ್ತೀನಿ ಕೇಳು, ಕೇಳು ಬಿಡವನ್ನ. ಫೋನ್ಗಿನ್ ಮಾಡ್ದಾಗ ಬೇಕಾದ್ರೆ ಹೇಳುವೆ, ನಮ್ಮ ಅಮ್ಮ ತಗ ಬಂದಿದ್ದು ಅನ್ಕತ್ ಹೋಗು ಅನ್ಕೊಂಡು. ಇಲ್ದಾರ ಹೇಳ್ಬಿಟ್ಟೆ ಬಾ, ಏನಂತೆ ಬಾಯ್ವ ನಾನು ಇರಕ್ಕಿಲ್ಲ, ನಾನು ಕರ್ಕ ಬಂದ್ರೆ ಅಮ್ಮ ಕರ್ಕ ಬಾ, ಇಲ್ದಾರ ನಾನು ಹೋಯ್ತೀನಿ ಕಣಪ್ಪ ಅಂತ ಹೇಳು. ಆಗ ಮಾತೇನ ಕರೆದ್ರೆ ನಾನು ಬರ್ತೀನಿ, ಇಲ್ವಾ ಅವ್ನು ಒಪ್ನಿಲ್ವಾ? ಒಪ್ನಿಲ್ಲ ಅಂತ ಬೇಕಾದ್ರೆ ನೀನು ಹೊಂಟೋಗಿ ಸಾಸ್ ಅನ್ಕೊಂಡು ಮನೇರು ಅಲ್ಲಿ ಸರಿ ಆಯ್ತದೆ. ಇನ್ನೇನು ಸರಿ ಬಿಡು, ಆಯಿತು. ಹ್ಞೂ ಹೊಲ್ತಕ್ಕೆ ಹೋಗೋದೆ ಬರಲಿ, ಹ್ಞೂ ಸುಮ್ಮನಿರು. ನಾನು ಹಂಗೆ ಅಂದೆ ಕಣಮ್ಮ, ಹಿಂಗೆ ಚಂದ್ರಪ್ಪ ಹಿಂಗೆ ಹಿಂಗೆ ಬುದ್ಧಿ ಕಲ್ತಿದ್ದಲ್ಲ, ಅಮ್ಮನ ಕಂಡ್ರೆ ಹಿಂಗೆ ಬೇಸರ ಕಾರ್ತಿಯಲ್ಲ, ಬಿಸಕತ್ತೀಯಲ್ಲ ನೀನು, ಹಿಂಗೆ ಆತ ಚಂದವ ನೀನು ಬುದ್ಧಿ ಕಲ್ತಿರೋದು ನೀನು ಅಂತ ಎಲ್ಲ ಬೋದೆ ಕಣಮ್ಮ ನಾನು ನಿಜವಾಗ್ಲೂ. ಅಷ್ಟೊಂದ್ರೂ ಏನಮ್ಮ ಏನು ಈ ಥರವೇ ಎಲ್ಲ ಚಾಡಿ ಮಾತುಕ ಸುಮ್ಕಿರಮ್ಮ ನೀನು, ಚಾಡಿ ಮಾತುಕತೆ ಚಾಡಿ ಮಾತ್ಕೊಳ. ಜಯ ಅಣ್ಣನ ಮನೆಗೆ ಸೇರಿಸ್ಬೇಡ ಜಯಣ್ಣನ. ಅವ್ನು ಬಂದ್ಮೇಲೆ ಅಪ್ಪ ಬದಲಾವಣೆ ಆಗಿದ್ದು. ಆಚೆಗೆ ಮುಂಚೆಗೆ ನೀನು ಹೊಡೆದ್ರು ಹೊಡ್ಸ್ಕೊಂಡು ಸುಮ್ಮನೆ ಇತ್ತಿಲ್ವಾ? ಎಷ್ಟು ಹೊಡೆದ್ರು ಈಚೆಗೆ ಸೌಂಡ್ ಬಿಡ್ದಂಗಿತ್ತು. ಕಂಪ್ಲೇಂಟ್ ಗಂಟ ಹೋಗೋದೆ ಅಂದರೆ ಇನ್ನೇನು ಚಾಡಿ ಮಾತ್ಕೊಂಡು ಜೋರಾಗಿ ಬಿದ್ದೇಬೇಕಂತ ಬಾ. ಆಯಿತು ಬಿಡು, ಬರಲಿ, ಹೊಲ್ತಾಯಿಂದ ಬಂದ್ಮೇಲೆ ಹೇಳ್ತೀನಿ. ಅಮ್ಮನ ಕರ್ಸು, ಇಲ್ಲ ನಾನು ಹೋಯ್ತೀನಿ ಮನೆ ಬಿಟ್ಟು ಅಮ್ಮನ್ ತಕ್ಕೆ ಅಂತ ಅಂತೀನಿ, ಸರಿ ಅಲ್ವಾ? ಸರಿ ಕತೆ ಹೋಗು, ಸರಿ ಕತೆ ಹಂಗೆ ಮಾಡವ. ಅವನು ಇನ್ನು ಹಿಟ್ಟು ಸೊಪ್ಪು ಅಚ್ಚುಕಟ್ಟಾಗಿ ಟೈಮ್ ಟೈಮ್ ಸಿಕ್ಬಿಟ್ರೆ ಉಣ್ಕೊಂಡು ಉಣ್ಕೊಂಡು ತಿನ್ಕೊಂಡು ತಿನ್ಕೊಂಡು ಯಾವ ಇರ್ತೀನೋ ಬೇಡ ಯಾರು ಬೇಡ ಅನ್ಕೊಂಡಿರ್ತಾನೆ. ಅವ್ನಿಗೆ ಗೊತ್ತಾಗಬೇಕು, ನಾನು ಇರ್ತೀವಿ ಆಡೋ ಸಿಕ್ಕಲೆ ಬಡೋ ಸಿಕ್ಕಲೆ ನಾನು ಇರ್ತೀನಿ, ನನ್ನ ಮನೆಗೆ ಬರಬೇಕು ಅನ್ನೋದು ಅವಳು ಅವ್ನಿಗೆ ಅರ್ಥ ಆಗ್ಬೇಕು ಕಣ್ಮಗ. ಹಂಗೆ ಮಾಡು ಮಗ ನೀನು. ಸರಿ ಆಯಿತು ಬಿಡಮ್ಮ, ಇನ್ನೇನಮ್ಮ? ಏನು ಇಲ್ಲ ಕಲ, ಅಯ್ಯೋ ಈಗ ಬಂದೆ, ಅಲ್ಲಿ ಅದಕ್ಕೆ ಇತ್ತು ಬಂದಷ್ಟು ನೋಡಿ ಚೆನ್ನಾಗಿ ಮಾತಾಡಿಸ್ತು. ಯಾರೋ ಪರಂಗಿಣ್ಣ ಕೊಟ್ಟಿರಂತೆ ಒಂದು ಪೀಸ ತಿನ್ನಕ್ಕೇನೋ ಕೊಡ್ತು ತಿನ್ನು ಅಂದ್ಬಿಟ್ಟು. ಅಯ್ಯೋ ಅವತ್ತಿಗೆ ಕಂಬ್ಲಿ ಹಂಗೆಲ್ಲ ಬಿಡು, ನಮ್ಮ ಅತ್ತಿಗೆ ನಂಗೆ ಸರಿ ಏನಿಲ್ಲ ಇರ್ತೀರ ಆರಾಮಾಗಿ ರಾಣಿ ಹಂಗೆ. ಹ್ಞೂ ಕಂಬ್ಲಿ ಅತ್ತೆ ಮಾತಾಡ್ಸ್ನಿಲ್ವಾ? ಇಷ್ಟು ಕಿತ್ತಿ ಮಾತಾಡ್ಸ್ಬಿಟ್ಟಳ. ಆ ಮಿನಿಷ್ ಕಿತ್ತಿ ತಕ ಹೋಗಿದ್ದ ನಾನು, ಏನೋ ಕೆಲ ಕೆಲ್ಸಕ್ಕೆ ಹೋಗಿದ್ದಾಳೇನೋ, ಎಲ್ಲಿ ಹೋಗಿದ್ದಾಳ ಕಣೆ, ನಾನು ನೋಡಿಲ್ಲ. ಮನೆ ಕಡೆ ತಿರ್ಗಿ ನೋಡಿ ನನ್ನ ಅನ್ಕೊಂಡ್ ಮಗ. ನನಗೆ ಯಾಕೆ ಏನೋ ಎಷ್ಟು ದಿವಸ ಇರಬೇಕು ನಮ್ಮ ಅದಕ್ಕೆ ತಾವಿರ್ತೀನಿ. ಇನ್ನೇನು ನಾನು ಅಲ್ಲಿ ಹೋಯ್ಕ ಕಣವ, ಜನಗಳು ಹುಸಿ ಆಡ್ಕೊಂಡಾರ ಮಗ. ಇವು ಕಿತ್ತೋದ್ರ ಕೊಟ್ಟಿದ್ರೆ ನಮ್ಮ ನಮ್ಮನ್ನು ಕಿತ್ತೋಗರೆ ಅನ್ಕೊಂಡೆ ಅನ್ಕೊಳ್ಳದೆ ತಾನೆ. ಹೋಗ್ಬೇಡ ಕಣಮ್ಮ ಅಲ್ಲಿಗೆ ಹೋಗ್ಬೇಡ ನೀನು. ಹೋಯ್ಕಿಲ್ಲ ಕಣ್ಮಗ ನಾನು, ನೀನು ಏನಾರು ಅನ್ಕೋ, ನಾನಂತೂ ಹೋಯ್ಕಿಲ್ಲ ನಾನು. ಹೋಗೋದಾಗಿದ್ರೆ ನಾನು ಹೋಯ್ತಿರು ಬಂದಕ್ಷಣ ನಾನ್ಯಾಕೆ ಗಂಗೆತ್ಕೆ ಮನೆ ತಗ ಬರ್ತಿದ್ದೆ. ಪಾಪು ಚೆನ್ನಾಗಿದ್ದಾನ? ಅಂಗನವಾಡಿಗೆ ಹೋಗಿದ್ದಾನಂತೆ ಕಣವ, ಅಂಗನವಾಡಿಗೆ ಹೋಗಿದ್ದಾರಂತೆ. ಊಟಮ್ಮ ಊಟವ ಅದೇನು ಮಾಡಿದ ಕಣೆ, ಹೋಗಿ ನೋಡ್ತೀನಿ ಮಗ, ಒಳಗೆ ಹೋಗಿ ನೋಡ್ತೀನಿ ಅದೇನು ಊಟ ಅದೇನೋ ಕಾಣೆ, ಅದೇನು ಮಾಡಿರೋದು ಏನೋ ಕಾಣೆ. ಸರಿ ಅಮ್ಮ ಆಯಿತು, ಹ್ಞೂ ಅಚ್ಚುಕಟ್ಟಾಗಿರಮ್ಮ, ಯತ್ನೆ ಮಾಡಬೇಡ. ನನಗೆ ಅಂತೀನಿ ಬಿಡು, ಕರ್ಸ್ಕತೀನಿ ನನಗೆ ಗೊತ್ತು ಸುಮ್ಕಿರು. ಅಪ್ಪ ಇನ್ನು ನಾನು ಹೋಯ್ತೀನಿ ಅಂದರೆ ಒಪ್ಪಕ್ಕಿಲ್ಲ ಕತೆ, ಹೆಂಗಾರು ಮಾಡಿ ನಾನು ಕರ್ಸ್ಕತೀನಿ ಸುಮ್ಮನಿರಮ್ಮ. ನೀನು ಯತ್ನೆ ಮಾಡಬೇಡ, ನೆಮ್ಮದಿಗಿರಮ್ಮ ನೀನು, ಚಿಂತೆ ಮಾಡಬೇಡ ನೀನು. ಅಪ್ಪನಿಗೇನು ಗೊತ್ತಾಕಿರೋ ಒಂದು ಮಾತು ಬರ್ತದೆ ಹೋಯ್ತದೆ ಅಂತಾರೆ ಮನೆಯೇ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು ಅನ್ನೋ ಬುದ್ಧಿನೇ ಇಲ್ವಲ್ಲ ಅಪ್ಪನಿಗೆ. ಇಂತು ನಿಜವಾಗ್ಲೂ ಅದೇನು ಬುದ್ಧಿ ಕಲ್ತದೋ ಅಪ್ಪ ಅಷ್ಟು ಮಟ್ಟು ಚಿಗುರ್ಕೊಳಂಗಿಲ್ಲ ಕಣ್ ಸುಮ್ಕಿರು. ಅವನಿಂದನೇ ಮನೆ ಹಳ್ಳಿಂದನೇ ಅಪ್ಪ ಇಷ್ಟು ಮಟ್ಟು ಕೆಚ್ಕೊಂಡಿರೋದಕ್ಕಂತೆ. ಇಲ್ದ ಹೋಗಿದ್ರೆ ಅಪ್ಪ ಅಷ್ಟೊಂದು ಇದು ಮಾಡ್ಕತಿದ್ದಿತ್ತಿಲ್ಲ, ಮ್ಯಾಟ್ರು ಸೀರಿಯಸ್ ಮಾಡ್ಕತಿದ್ದಿತ್ತಿಲ್ಲ. ಚಾಡಿ ಮತ್ತೆ ಜಾಸ್ತಿ ಆಗಿರೋದಕ್ಕೆ ಕತೆ. ಚಾಡಿ ಮತ್ತೆ ಕಟ್ಕೊಂಡು ಹೊಸ್ಕೊಂಡು ಸಾಯ್ಲಿ, ಅವನ ದರ್ಪದ ಅವಲತ್ತು ಅಂತ ನೋಡ್ದವ ಅವ್ ಹೆಂಗಾರೆ ಅಲ್ಲಿ ಹೋಗು, ಅವ್ನ ಬುದ್ಧಿ ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಕಡಿಗ ನೀನು ನಾನು ಇದಕ್ಕೆ ನನ್ನ ಅಮ್ಮನ ಕರ್ಸಿಯೋ ಇಲ್ಲೋ, ಹೋಗೋಣ ಕಡ್ದಿ ಅಂತ ಎದುರಿಸು ನೀನು ನೋಡದ. ಎದುರುಸಿ ಎದುರುಸಿಗ ಅವನೇ ಕರ್ಸ್ಕತೀನಿ ಸುಮ್ಕಿರವ ಅಂತಾನೆ. ಇಟ್ಟು ಸೊಪ್ಪು ಮಾಡಿ ಇಕ್ತಿದ್ದೀರ ಅದಕ್ಕೆ ಉಣ್ಕೊಂಡು ಉಣ್ಕೊಂಡು ಸುಮ್ಮನೆ ಅವನೇ ಕತೆ ಏನಾದ್ರು ಹೇಳ್ತಿದ್ನ? ಏನಿಲ್ಲ, ಬಂದ ತಕ್ಷಣವ ಬತ್ತು ಅಳಿಕೆ ಬಂದ್ಬಿಟ್ಟು ಆ, ಅದೇನೋ ಒಳಗದೇನು ತಕೊಂಡು ಹೊಲ್ತಕೇನೋ ಹೋಯ್ತು. ಆ, ನಾನು ಕೇಳಿದೆ ಅಮ್ಮ ಅಂತ ಏನು ಮಾತಾಡಲಿಲ್ಲ. ಬತ್ತೀನಿ ತಾಡು ಅಂದ್ಬಿಟ್ಟು ಹೋಯ್ತು. ಅರ್ಜೆಂಟು ಹೊಲ್ತ ಕೊಟ್ಟು ಬರಬೇಕು ಕೆಲಸದೇ ಅನ್ಕೊಂಡು ಹೋಯ್ತಪ್ಪ. ಆ ಸುದ್ದಿ ನೀನು ಸುದ್ದಿನೂ ಎತ್ತಿನ ನನಗೆ ನನಗೆ ಏನು ಹೇಳಲಿಲ್ಲ. ಹೇಳ್ಬಿಟ್ಟನವ ಮನಾಳ ಚಾಡಿ ಗುರ್ಕ ಚಾಡ್ ಗುರ್ಕ ನನ್ನ ಮಗ ಕಿತ್ತೋದ್ ನನ್ನ ಮಗ. ಹ್ಞೂ ಬತ್ತಾಳೆ ಬತ್ತಾಳೆ. ನಿಮ್ಮ ಅತ್ತೆ ಈಗ ಬಂದ್ಲನ್ ಕೆಲಸದಿಂದ ಕಣವ ಕಮಲತೆ. ಹ್ಞೂ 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 ಮಾತಾಡ್ಸಿ ಹೋಗ್ಬೇಡ ಕಣವ ಅವ್ರ ಮನೆಗೆಲ್ಲವ ನೀನು. ಹ್ಞೂ ಹಂಗೆ ಇದ್ರು ನಾನು ಅವ್ರ ಮನೆ ಕಡೆ ಕಾಲ ಹಾಕಿಲ್ಲ ಕಣವ ನಾನು. ಒಯ್ಕಿಲ್ಲ ಒಯ್ಕಿಲ್ಲ ನಾನು. ಅಯ್ ತೂ ಮನೆ ಕಲ್ ಹೋಗನೆ. ಅವತ್ತು ಯಸೋದಿಗೆ ಹಂಗೆ ಅನ್ನೋದಕ್ಕೆ ಅಂತ ಫೋನ್ ಮಾಡಿದ್ರೆ ಯಾವ ಥರ ದುರಂಕಾರದಲ್ಲಿ ಮಾತಾಡೋದು ಗೊತ್ತಾ? ಹೋಗಿ ಹೇಳೋಗು ನೀನು ಅಂತಾಳೆ ನನಗೆ. ಅಂತ ದುರಂಕಾರಿ ಮನೆಗೆ ನಾನು ಹೋದನ? ಹ್ಞೂ ಹೋಯ್ತೀನಿ ನಾನು ಅವಳ ಮನೆಗೆ ಬೇರೆ. ಬೇಡ, ಅವಳು ಆ ಕೆಂಪ ಕೊಂಚ ಹೇಳ ಅವಳು ಗೊತ್ತಾ? ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳೋಳು ಅವಳು. ಅಯ್ಯೋ ಯಾವ ಜೊತೆ ನಾನು ಚೆನ್ನಾಗಿರ್ಲಿ, ನಮ್ಗೆ ಏನೋ ಹಾಕು, ನಮ್ಗೆ ಏನವ ಬತ್ತೆ ಬಟ್ಕಂಗೆ ಅಂದ್ಬಿಟ್ಟು ನೋಡೋದ ಏನಂದನು ಆ, ಕೇಳ್ಕೊಂಡು ಏನಂದ ಅಂತ ಒಂಚೂರು ಫೋನ್ ಮಾಡು ಮಗ. ಆಮೇಲೆ ಮಡಿಯವ ಹೊಟ್ಟೆ ಸಿತ್ತದೆ ನೋಡ್ತೀನಿ. ಅದಕ್ಕೆ ಏನು ಮಾಡಿದ ಕಣೆ ಹೊಲ್ತೆ ಒಳಗೆ ಹೋಗಿ ನೋಡ್ತೀನಿ. ಹ್ಞೂ ಒಂದು ಸ್ವಲ್ಪ ಹ್ಞೂ ಹೋಗಮ್ಮ ಹೋಗು ಪಾಪ ಊಟ ಮಾಡೋಗು. ಅಯ್ಯೋ ಥೂ, ನನಗಂತೂ ನಿಜವಾಗ್ಲೂ ಅಮ್ಮ ನಿನ್ನ ಭಾಳ ಮಿಸ್ ಮಾಡ್ಕೊತವನಿ ಕಣಮ್ಮ. ಮನೆ ಒಳಗೆ ಹೋದ್ರೆ ಬೇಜಾರಾಯ್ತದೆ. ಇನ್ನೇನು ಮಾಡಿಯವ್ವ ನಾನು ಹಣೆ ಬರ. ಸರಿ ಆಮೇಲೆ ಮಾಡು ಮಗ. ಹ್ಞೂ ಸರಿ ಅಮ್ಮ ಆಯಿತು ಮಾಡ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.